ಒಂದು. ಅಕ್ಷಯ ತೃತೀಯ ಮುಹೂರ್ತ ಸಮಯ ಯಾವುದು? ಎರಡು. ಚಿನ್ನ ಖರೀದಿಸುವ ಶುಭ ಸಮಯ ಯಾವುದು? ಮೂರು. ಪೂಜಾ ವಿಧಾನ ಮತ್ತು ಮಹತ್ವವೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅಕ್ಷಯ ತೃತೀಯ ಹಿಂದೂ ಧರ್ಮದಲ್ಲಿ ಬಹಳ ಪೂಜ್ಯನೀಯ ದಿನವಾಗಿದೆ. ಈ ದಿನದಂದು ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಮದುವೆ, ಗೃಹ ಪ್ರವೇಶ, ಹೊಸ ವ್ಯವಹಾರ ಪ್ರಾರಂಭಿಸುವುದು ಮತ್ತು ಚಿನ್ನ ಖರೀದಿಸುವುದು ವಿಶೇಷ ಶುಭಕರವೆಂದು ನಂಬಲಾಗುತ್ತದೆ. ಈ ದಿನ ದಾನ ಮಾಡುವುದರಿಂದ ಪುಣ್ಯ ಲಭಿಸುತ್ತದೆ. ಅಕ್ಷಯ ತೃತೀಯ ಮುಹೂರ್ತ. ಈ ವರ್ಷ ಅಕ್ಷಯ ತೃತೀಯ ಏಪ್ರಿಲ್ ಮೂವತ್ತು ರಂದು ಆಚರಿಸಲಾಗುತ್ತದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಏಪ್ರಿಲ್ ಇಪ್ಪತ್ತೊಂಬತ್ತು ರಂದು ಸಂಜೆ ಐದು ಇಪ್ಪತ್ತೊಂಬತ್ತಕ್ಕೆ ಪ್ರಾರಂಭವಾಗಿ ಏಪ್ರಿಲ್ ಮೂವತ್ತು ರಂದು ಮಧ್ಯಾಹ್ನ ಎರಡು ಹನ್ನೆರಡಕ್ಕೆ ಮುಕ್ತಾಯವಾಗುತ್ತದೆ. ಉದಯ ತಿಥಿ ಪ್ರಕಾರ ಈ ವರ್ಷ ಅಕ್ಷಯ ತೃತೀಯ ಏಪ್ರಿಲ್ ಮೂವತ್ತು ರಂದು ಉತ್ಸವ ನಡೆಯಲಿದೆ. ಅಕ್ಷಯ ತೃತೀಯ ಪೂಜಾ ಮುಹೂರ್ತ. ಪೂಜಾ ವಿಧಿಯನ್ನು ಬೆಳಿಗ್ಗೆ ಶುಭ ಸಮಯದಲ್ಲಿ ಮಾಡುವುದು ಒಳಿತು. ಶುಭ ಸಮಯ ಬೆಳಿಗ್ಗೆ ಆರು ಗಂಟೆ ಏಳು ನಿಮಿಷದಿಂದ ದಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೇಳರವರೆಗೆ ಪೂಜಾ ಮುಹೂರ್ತವಿದೆ. ಚಿನ್ನ ಖರೀದಿಗೆ ಶುಭ ಸಮಯ. ಚಿನ್ನ ಖರೀದಿಸುವುದು ಈ ದಿನದ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ, ಏಕೆಂದರೆ ಅದು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಚಿನ್ನ ಖರೀದಿಗೆ ಶುಭ ಮುಹೂರ್ತ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಸಂಜೆ ಐದು ಮೂವತ್ಮೂರರಿಂದ ಏಪ್ರಿಲ್ ಮೂವತ್ತರಂದು ಬೆಳಿಗ್ಗೆ ಎರಡು ಐವತ್ತರವರೆಗೆ ಚಿನ್ನ ಖರೀದಿಸಲು ಶುಭ ಸಮಯವಿದೆ. ಅಕ್ಷಯ ತೃತೀಯ ಪೂಜಾ ವಿಧಾನ. ಒಂದು. ಬೆಳಿಗ್ಗೆ ಶುದ್ಧ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ. ಎರಡು. ಉಪವಾಸ ಆಚರಿಸಲು ಸಂಕಲ್ಪ ಮಾಡಿ. ಮೂರು. ಮನೆಯ ದೇವಾಲಯದಲ್ಲಿ ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯ ವಿಗ್ರಹಗಳನ್ನು ಪೂಜೆಗೆ ಸಿದ್ಧಪಡಿಸಿ. ನಾಲ್ಕು. ಹೂವು, ಧೂಪ, ದೀಪ, ನೈವೇದ್ಯ ಸಮರ್ಪಿಸಿ. ಐದು. ವಿಷ್ಣು ಸಹಸ್ರನಾಮ ಮತ್ತು ಲಕ್ಷ್ಮೀ ಸ್ತೋತ್ರ ಪಠಿಸಿ. ಆರು. ಪೂಜೆಯ ನಂತರ ಪ್ರಸಾದ ಹಂಚಿ ಮತ್ತು ದಾನ ಮಾಡಿ. ಏಳು. ಅಕ್ಷಯ ತೃತೀಯದ ಪೌರಾಣಿಕ ಮಹತ್ವ. ಎಂಟು. ಈ ದಿನ ಭಗವಾನ್ ಪರಶುರಾಮ ಭೂಮಿಯ ಮೇಲೆ ಅವತರಿಸಿದರು. ಒಂಬತ್ತು. ಗಂಗಾ ಮಾತೆ ಭೂಮಿಗೆ ಇಳಿದ ದಿನವೆಂದು ನಂಬಿಕೆ. ಹತ್ತು. ತಾಯಿ ಅನ್ನಪೂರ್ಣೆಯ ಹುಟ್ಟುಹಬ್ಬವೂ ಇದೇ ದಿನದಂದು ಆಗಿದೆ. ಈ ಶ್ರೇಷ್ಠ ದಿನದಲ್ಲಿ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ ಮತ್ತು ಶಾಂತಿ ಸಿಗಲಿ ದೇವರಲ್ಲಿ ಪ್ರಾರ್ಥಿಸೋಣ. ಸ್ನೇಹಿತರೆ, ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.